ಸ್ನೇಹಿತರೆ, ನಟಿ Deepika padukone ಇಂದು ತಮ್ಮ ವೈಯಕ್ತಿಕ ಜೀವನದಲ್ಲಿ ಸಂತೋಷವಾಗಿದ್ದಾರೆ. ಆದರೆ ಒಂದು ಕಾಲದಲ್ಲಿ ದೀಪಿಕಾ ತಮ್ಮ ಸಂಬಂಧಕ್ಕಾಗಿ ಸುದ್ದಿಯಲ್ಲಿದ್ದರು. ಕೆಲವು ವರ್ಷಗಳ ಹಿಂದೆ ದೀಪಿಕಾ ಅವರ ಹೆಸರು ಕೈಗಾರಿಕೋದ್ಯಮಿ vijay malya ಅವರ ಮಗ ಸಿದ್ಧಾರ್ಥ್ ಮಲ್ಯ ಅವರೊಂದಿಗೆ ಸುದ್ದಿಯಲ್ಲಿತ್ತು. ಸಿದ್ಧಾರ್ಥ್ ಮತ್ತು ದೀಪಿಕಾ ಪರಸ್ಪರ ಪ್ರೀತಿಸುತ್ತಿದ್ರು. ಇಬ್ಬರು ಅನೇಕ ಸ್ಥಳಗಳಲ್ಲಿ ಒಟ್ಟಿಗೆ ಕಾಣಿಸಿಕೊಂಡ್ರು. ಆದರೆ ಇದ್ದಕ್ಕಿದ್ದಂತೆ ದೀಪಿಕಾ ಮತ್ತು ಸಿದ್ಧಾರ್ಥ್ ಬೇರ್ಪಟ್ರು. ಇಬ್ಬರು ಬೇರ್ಪಟ್ಟ ನಂತರ ಪರಸ್ಪರ ವಿರುದ್ಧ ಹೇಳಿಕೆಗಳು ನೀಡಿದ್ರು. ದೀಪಿಕಾ ಸಂದರ್ಶನವೊಂದರಲ್ಲಿ ಸಿದ್ಧಾರ್ಥ್ ಅವರ ನಡವಳಿಕೆ ಸರಿ ಇರಲಿಲ್ಲ ಎಂದು ಹೇಳಿದರು. ದೀಪಿಕಾ ಸಂಬಂಧವನ್ನ ಉಳಿಸಿಕೊಳ್ಳಲು ತುಂಬಾ ಪ್ರಯತ್ನಿಸಿದರು. ಆದರೆ ಸಿದ್ಧಾರ್ಥ್ ಅವರ ನಡವಳಿಕೆ ವಿಚಿತ್ರವಾಗಿತ್ತು. ಸಿದ್ಧಾರ್ಥ್ ಜೊತೆಗಿನ ಕೊನೆಯ ಭೇಟಿ ದೀಪಿಕಾ ಅವರಿಗೆ ಮುಜುಗರ ಸಂಗತಿಯಾಗಿತ್ತು. ದೀಪಿಕಾ ಬಳಿ ಹೋಟೆಲ್ ಬಿಲ್ ಪಾವತಿಸುವಂತೆ ಮಾಡಿದ್ರು ಸಿದ್ಧಾರ್ಥ್. ನಾವು ಡಿನ್ನರ್ ಡೇಟ್ಗೆ ಭೇಟಿಯಾದಾಗ ಅವರು ನನ್ನಿಂದ ಬಿಲ್ ಪಾವತಿಸುವಂತೆ ಒತ್ತಾಯಿಸಿದರು. ಇದು ನನಗೆ ತುಂಬಾ ಮುಜುಗರವನ್ನ ಉಂಟು ಮಾಡಿತು. ಸಂಬಂಧವನ್ನ ಕೊನೆಗೊಳಿಸುವುದಕ್ಕೆ ಬಿಟ್ಟು ನನಗೆ ಬೇರೆ ದಾರಿ ಇರಲಿಲ್ಲ, ಏಕೆಂದ್ರೆ ಆ ಸಂಬಂಧದಲ್ಲಿ ಏನೂ ಉಳಿದಿರಲಿಲ್ಲ ಎಂದು ಹೇಳಿದರು. ಸಿದ್ಧಾರ್ಥ್ ಒಮ್ಮೆ ನನ್ನನ್ನ ರಿಕ್ಷಾದಲ್ಲಿ ಪ್ರಯಾಣಿಸಲು ಕೇಳಿಕೊಂಡ್ರು. ಇದು ತುಂಬಾ ಕೀಳು ಮಟ್ಟದ ನಡವಳಿಕೆ ಆಗಿತ್ತು. ನಾನು ಅವರ ಬಳಿ ಉಡುಗೆ ಕೇಳಿದಾಗ ಅವರು ಅಗ್ಗದ ಬಟ್ಟೆಯನ್ನು ನನಗಾಗಿ ತಂದಿದ್ರು ಎಂದು ದೀಪಿಕಾ ಹೇಳಿದ್ರು. ನಾನು ಒಂದು ಟೀ ಶರ್ಟ್ ಖರೀದಿಸಿ ತಾಜ್ ಹೋಟೆಲ್ನಲ್ಲಿ ಊಟಕ್ಕೆ ಹೋದೆ. ನಂತರ ಅವರು ನನ್ನಿಂದ ಬಿಲ್ ಪಾವತಿಸುವಂತೆ ಮಾಡಿದ್ರು. ಅದು ನನ್ನ ಕೊನೆಯ ಭೇಟಿಯಾಗಿತ್ತು ಎಂದು ದೀಪಿಕಾ ಹೇಳಿದ್ರು. ದೀಪಿಕಾ ಮಾತ್ರವಲ್ಲ, ಸಿದ್ಧಾರ್ಥ್ ಕೂಡ ದೀಪಿಕಾ ವಿರುದ್ಧ ಹೇಳಿಕೆ ನೀಡಿದ್ರು. ಸಿದ್ಧಾರ್ಥ್ ಕೂಡ ಅವಳು ಹುಚ್ಚು ಹುಡುಗಿ ಎಂದು ಹೇಳಿದ್ರು. ಆದರೆ ನಂತರ ದೀಪಿಕಾ ಮತ್ತು ಸಿದ್ಧಾರ್ಥ್ ಬೇರೆಯಾದ್ರು. ನಿಜ ಹೇಳಬೇಕು ಅಂದ್ರೆ Deepika padukone ಎರಡ್ ಸಾವಿರದ ಆರರಲ್ಲಿ ಕಿಂಗ್ ಫಿಶರ್ ಕ್ಯಾಲೆಂಡರ್ ಬಿಡುಗಡೆ ಆವೃತ್ತಿಯಲ್ಲಿ ಭಾಗಿಯಾಗಿದ್ರು. ಕಿಂಗ್ ಫಿಶರ್ ಕ್ಯಾಲೆಂಡರ್ vijay malya ಅವರ ಒಡೆತನದಲ್ಲಿತ್ತು. ಕಿಂಗ್ ಫಿಶರ್ ಕ್ಯಾಲೆಂಡರ್ ಅನೇಕ ಸೆಲೆಬ್ರಿಟಿಗಳ ವೃತ್ತಿ ಜೀವನಕ್ಕೆ ವಿಭಿನ್ನ ಮತ್ತು ಉತ್ತಮ ನಿರ್ದೇಶನವನ್ನ ನೀಡಿದೆ. ದೀಪಿಕಾ ತನ್ನ ವೈಯಕ್ತಿಕ ಮತ್ತು ವೃತ್ತಿಪರ ಜೀವನಕ್ಕಾಗಿ ಯಾವಾಗಲೂ ಸುದ್ದಿಯಲ್ಲಿರ್ತಾರೆ. ಸ್ನೇಹಿತರೆ, ದೀಪಿಕಾ ಮತ್ತು vijay malya ಮಗನ ಸಂಬಂಧದ ಬಗ್ಗೆ ನಿಮಗೇನಾದ್ರೂ ಗೊತ್ತಾ? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಾಮೆಂಟ್ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.